ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಗುರುವಾರ ಕಾಂಡೆ ಪಂಚಾಯತ್ ಸಭಾಂಗಣ ನಡೆತದು. ಅಧ್ಯಕ್ಷರಾದ ಶ್ರೀಮತಿ ದಿವ್ಯಾ ಸತೀಶ್ ಶೆಟ್ಟಿ ನಡಾರ್, ಉಪಾಧ್ಯಕ್ಷರಾದ ಪ್ರವೀಣ್ I Bagambila ಆಯ್ಕೆಯಾದರು. ಕಾಂಡೆ ಚುನಾವಣೆ ಪ್ರಕ್ರಿಯೆಲು ಶುರುವಾದ ನಾಮಪತ್ರ ಸಲ್ಲಿಕೆ ಪಿರದೆಪ್ಪುನ ವಾಡಿಕೆದ ಕ್ರಮಕ್ಕಳು ಆದ ಮಧ್ಯಾಹ್ನ 12 ಗಂಟೆಗೆ ಪಂಚಾಯತ್ ಸಭಾಂಗಣಡ್ ಕೈದೆರ್ಪುನ ಮೂಲಕ ಚುನಾವಣೆ ಆಯ್ಕೆ ಪ್ರಕ್ರಿಯೆ ನಡೆತದು. ಒಟ್ಟು 17 ಸದಸ್ಯ ಬಲತ ಕೋಟೆಕಾರ್ ಪಟ್ಟಣ ಪಂಚಾಯತ್ 11 ಬಿಜೆಪಿ ಸದಸ್ಯ ಬಲ, 5 ಕಾಂಗ್ರೆಸ್, 1 ಪಕ್ಷೇತರ ಸದಸ್ಯರು ಉಲ್ಲೇರು. ಇನ್ನಿತ ಒಟ್ಟಿಗೆ ಶಾಸಕರಿಗೂ ಬೊಕ್ಕ ಸಂಸದರಿಗ್ಲ ಮತದಾನ ಹಕ್ಕು ಉಂಡು. ಅಂಚಾದ್ ಬಿಜೆಪಿದ ಶ್ರೀಮತಿ ದಿವ್ಯಾ ಸತೀಶ್ ಶೆಟ್ಟಿ ಬೊಕ್ಕ ಪ್ರವೀಣ್ I Bagambila ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟೆರೆನ ಮತ ಪಡೆದು 12 ಓಟುಡು ಅಧ್ಯಕ್ಷ ಉಪಾಧ್ಯಕ್ಷರಾದ ಆಯ್ಕೆಯಾಯಿರು. ಪಕ್ಷೇತರ ಸದಸ್ಯರು ಹರೀಶ್ ರಾವ್ ಮಡ್ಯಾರ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಾದ ಆಜಿ ಮತ ಪಡೆಯರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಾಯಿನ ಅಹಮದ್ ಬಾಬಾ ಅಜ್ಜನಡ್ಕ ಆಜಿ ಮತ ಪಡೆಯರು. ತಹಶೀಲ್ದಾರ್ ಬಿಎ ಪುಟ್ಟರಾಜು ಚುನಾವಣಾಧಿಕಾರಿಯಾದ ಚುನಾವಣೆ ಪ್ರಕ್ರಿಯೆಯನ್ನು ನಡಪಾಯರು. ಕೋಟೆಕಾರ್ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಶ್ರೀಮತಿ ಮಾಲಿನಿ, ಉಪ ತಹಶೀಲ್ದಾರ್ ನವನೀತ್ ಮಾಳವ, ಸಿಬ್ಬಂದಿಲು ರಫೀಕ್, ಕಿರಣ್ ಕುಮಾರ್ ಎಂ, ನವ್ಯ ಇಂಚಿತ್ತಿ ಪ್ರಮುಖರು ಚುನಾವಣೆ ಪ್ರಕ್ರಿಯೆದ ಮುತಾಲಿಕಿಡಿತ್ತೇರು. ಅಧ್ಯಕ್ಷ ಉಪಾಧ್ಯಕ್ಷರಾದ ಆಯ್ಕೆಯಾಯಿನ ಶ್ರೀಮತಿ ದಿವ್ಯಾ ಸತೀಶ್ ಶೆಟ್ಟಿ ಬೊಕ್ಕ ಪ್ರವೀಣ್ I ಬಗಂಬಿಲ್ಲರಿಗೆ ಅಭಿನಂದನೆ ಸಂದಾದ ಪಾತೇರ್ನ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತೆರೆಲ್ಲ ವಿಶ್ವಾಸಗತೆ ತಂದು ಅಭಿವೃದ್ಧಿ ಬೇಲೆ ಸಾಧಿಸಾದ ಮಾದರಿ ಆವಡು ಪಣದು ಎಡಬಯಕೆರು.
ಕೋಟೆಕಾರು ಪಟ್ಟಣ ಪಂಚಾಯಿತಿಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ, ಕಾಂಗ್ರೆಸ್ ಮತ್ತು SDPIಯ ಹೊಂದಾಣಿಕೆಯ ರಾಜಕಾರಣದ ವಿರುದ್ಧ ಜಯಗಳಿಸಿದೆ. ಭಾರತೀಯ ಜನತಾ ಪಾರ್ಟಿಯ ಶ್ರೀಮತಿ ದಿವ್ಯಾ ಅವರು ಅಧ್ಯಕ್ಷರಾಗಿ, ಶ್ರೀ ಪ್ರವೀಣ್ ಬಗಂಬಿಲ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಒಂದು ಸ್ಪಷ್ಟ ಸಂದೇಶವನ್ನು ಕೋಟೆಕಾಡು ಪಟ್ಟಣ ಪಂಚಾಯತ್ನ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕೊಟ್ಟಿದೆ. ಒಂದು ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದಂಥ ಅಧ್ಯಕ್ಷ ಸ್ಥಾನವನ್ನು ಭಾರತೀಯ ಜನತಾ ಪಾರ್ಟಿ ನಮ್ಮ ಪ್ರಧಾನಮಂತ್ರಿಯವರ ಕಲ್ಪನೆಯಂತೆ ಮಹಿಳಾ ಸಬಲೀಕರಣ ಮಾಡುವ ದೃಷ್ಟಿಯಿಂದ ಮಹಿಳೆಯರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚು ಅವಕಾಶಗಳನ್ನು ಕೊಡಬೇಕು. ಪ್ರಧಾನಮಂತ್ರಿಯವರ ಕಲ್ಪನೆಯ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಮತ್ತು ಸಬ್ಕಾ ಪ್ರಯಾಸ್ನ ಆಧಾರದಲ್ಲಿ ಸಮಾಜದ ಎಲ್ಲ ವರ್ಗಗಳನ್ನು ಜೋಡಿಸಿಕೊಂಡು ರಾಜಕಾರಣವನ್ನು ಮಾಡಬೇಕು. ವಿಶೇಷವಾಗಿ ಮಹಿಳೆಯರಿಗೆ ಇನ್ನಷ್ಟು ಹೆಚ್ಚು ಅವಕಾಶಗಳನ್ನು ರಾಜಕೀಯ ಕ್ಷೇತ್ರದಲ್ಲಿ ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನಮ್ಮೆಲ್ಲರ ಸದಸ್ಯರ ಅಪೇಕ್ಷೆಯಂತೆ, ಪಾರ್ಟಿಯ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯ ನಾಯಕರುಗಳ ಅಪೇಕ್ಷೆಯಂತೆ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಇವತ್ತು ಶ್ರೀಮತಿ ದಿವ್ಯಾ ಅವರನ್ನು ನಾವು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ. ಅವರ ಆಯ್ಕೆಗೆ ಸಹಕರಿಸಿದಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸದಸ್ಯರುಗಳಿಗೆ, ಈ ಚುನಾವಣೆಯನ್ನು ಅತ್ಯಂತ ಸುಸೂತ್ರವಾಗಿ ನೆರವೇರಿಸಿದ ಎಲ್ಲ ಅಧಿಕಾರಿಗಳಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಮತ್ತು ಶ್ರೀಮತಿ ದಿವ್ಯಾ ಅವರಿಗೆ ಮುಂದಿನ 2 ವರ್ಷ 3 ತಿಂಗಳುಗಳ ಕಾಲ ಕೋಟೆಕಾರು ಪಟ್ಟಣ ಪಂಚಾಯಿತಿಯಲ್ಲಿ ಪ್ರಧಾನಮಂತ್ರಿಯವರ ಕಲ್ಪನೆಯ ಆಧಾರದ ರಾಜಕಾರಣ, ಭಾರತೀಯ ಜನತಾ ಪಾರ್ಟಿಯ ವಿಚಾರ ಆಧಾರಿತ ರಾಜಕಾರಣ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸುವಂಥ ರಾಜಕಾರಣವನ್ನು ಮಾಡಬೇಕು ಅನ್ನುವಂಥ ಅಪೇಕ್ಷೆ ಮತ್ತು ವಿಶ್ವಾಸದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಪ್ರವೀಣ್ ಬಗಂಬಿಲ ಅವರು ನಮ್ಮ ಪಾರ್ಟಿಯ ಸದಸ್ಯರಾಗಿ ಇವತ್ತು ಕೋಟೆಕಾಡು ಪಟ್ಟಣ ಪಂಚಾಯತ್ನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಅತ್ಯಂತ ವಿಶ್ವಾಸದಿಂದ ಈ ಮಾತುಗಳನ್ನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೋಟೆಕಾರು ಪಟ್ಟಣ ಪಂಚಾಯತಿ ಭಾರತೀಯ ಜನತಾ ಪಾರ್ಟಿಯ ಒಂದು ಶಕ್ತಿ ಕೇಂದ್ರ. ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮತದಾರರು ಯಾವತ್ತೂ ಭರವಸೆಯನ್ನು ಇಟ್ಕೊಂಡಿದ್ದಾರೆ. ಅದು ಪಂಚಾಯತ್ನ ಸಂದರ್ಭದಲ್ಲಿರ್ಬೋದು, ಇವತ್ತು ಪಟ್ಟಣ ಪಂಚಾಯತ್ ಆದಂಥ ಸಂದರ್ಭದಲ್ಲಿರ್ಬೋದು. ಭಾರತೀಯ ಜನತಾ ಪಾರ್ಟಿಯ ಮೇಲೆ ಜನ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ, ಭರವಸೆಯನ್ನು ಇಟ್ಕೊಂಡಿದ್ದಾರೆ. ಆ ಭರವಸೆಗೆ ಅನುಗುಣವಾಗಿ ಅವರ ವಿಶ್ವಾಸಕ್ಕೆ ಚ್ಯುತಿ ಬರದಂಥ ಆಡಳಿತವನ್ನು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸದಸ್ಯರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ನಾನು ಇಲ್ಲಿಯ ಶಾಸಕರಲ್ಲಿ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಅವರೊಂದು ಉನ್ನತ ಸ್ಥಾನದಲ್ಲಿ ಇವತ್ತಿದ್ದಾರೆ, ವಿಧಾನಸಭಾ ಅಧ್ಯಕ್ಷರ ದೊಡ್ಡ ಸ್ಥಾನದಲ್ಲಿದ್ದಾರೆ. ಕೋಟೆಕಾರು ಪಟ್ಟಣ ಪಂಚಾಯತಿಗೆ ರಾಜ್ಯ ಸರ್ಕಾರದಿಂದ ಎಲ್ಲ ಸಹಕಾರವನ್ನು, ಹೆಚ್ಚಿನ ಅನುದಾನಗಳನ್ನು ಒದಗಿಸಿ ಕೊಡುವಂಥ ಕೆಲಸವನ್ನು ಅವರು ಮಾಡಬೇಕು. ಯಾಕೆಂದರೆ ಕೋಟೆಕಾರು ಪಟ್ಟಣ ಪಂಚಾಯತ್ ಇವತ್ತು ಅಭಿವೃದ್ಧಿ ಹೊಂದ್ತಾ ಇರುವಂಥ ಒಂದು ಪ್ರದೇಶ. ತುಂಬ ವಿಶ್ವವಿದ್ಯಾನಿಲಯಗಳು, ಕಾಲೇಜುಗಳು ದೊಡ್ಡ ರೀತಿಯ ಜನಸಂಖ್ಯೆಯಲ್ಲಿರುವಂಥ ಸಂದರ್ಭದಲ್ಲಿ ಶಾಸಕರ ಹೆಚ್ಚಿನ ಅನುದಾನಗಳ ಅಪೇಕ್ಷೆಯಲ್ಲಿ ಇಲ್ಲಿಯ ಸದಸ್ಯರುಗಳಿದ್ದಾರೆ, ಇಲ್ಲಿಯ ಜನ ಇದ್ದಾರೆ. ಅದಕ್ಕೆ ಪೂರಕವಾಗಿ ಅವರು ಕೆಲಸವನ್ನು ನಿರ್ವಹಿಸ್ತಾರೆ ಅನ್ನುವಂಥ ವಿಶ್ವಾಸವೂ ಇದೆ. ಆ ಆಗ್ರಹವು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ಲೋಕಸಭಾ ಸದಸ್ಯನಾಗಿ ನಾನು ಪೂರ್ತಿ ಸಹಕಾರವನ್ನು ನಿಮ್ಮ ಜೊತೆ ಸೇರಿಕೊಂಡು ಮಾಡ್ತೇನೆ. ಒಟ್ಟಾಗಿ ಈ ಪ್ರಕ್ರಿಯೆಯಲ್ಲಿ ನಮಗೆ ಖುಷಿ ಕೊಡುವ ಸಂಗತಿ ಏನಂದರೆ, ಇವತ್ತು ಕೋಟೆಕಾರ್ನ ಮುಖಾಂತರ ನಾವು ಮಹಿಳೆಯರಿಗೆ ರಾಜಕೀಯದಲ್ಲಿ ಪ್ರಾತಿನಿಧ್ಯ ಕೊಡುವಂಥ, ಮಹಿಳೆಯರಿಗೆ ಅವಕಾಶಗಳನ್ನು ಕೊಡುವಂಥ ಒಂದು ಸಂದೇಶವನ್ನು ಭಾರತೀಯ ಜನತಾ ಪಾರ್ಟಿ ಕೋಟೆಕಾರ್ನ ಮುಖಾಂತರ ಇಡೀ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಕೊಟ್ಟಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮಗೆ ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತು, ಪ್ರಧಾನಮಂತ್ರಿ ಅವರ ಕಲ್ಪನೆಯ ರಾಜಕಾರಣವನ್ನು ಮಾಡಿಕೊಳ್ಳಿ, ವಿಚಾರದ ಆಧಾರಿತ ರಾಜಕಾರಣ ಇರಲಿ ಮತ್ತು ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸುವಂಥ ಆಡಳಿತವನ್ನು ನೀವು ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಕಾಂಗ್ರೆಸ್ ಮತ್ತು SDPIಗೆ ಕೋಟೆಕಾರ್ನ ಜನ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಮತ್ತು SDPI ಬಂಟ್ವಾಳದಲ್ಲಿ ಸೇರಿಕೊಂಡು ರಾಜಕಾರಣ ಮಾಡಿತ್ತು. ಇವತ್ತು ಮತ್ತೊಮ್ಮೆ ಇಲ್ಲಿ ಕಾಂಗ್ರೆಸ್ ಮತ್ತು SDPI ಒಟ್ಟಾಗಿ ಸೇರಿ ನಮ್ಮನ್ನು ಸೋಲಿಸುವ ಪ್ರಯತ್ನಕ್ಕೆ ಹೋದರು. ಆದರೆ ನಮ್ಮ ಸದಸ್ಯರು, ಕೋಟೆಕಾರ್ನ ಜನ ಅದಕ್ಕೆ ಸ್ಪಷ್ಟ ಸಂದೇಶವನ್ನು, ಉತ್ತರವನ್ನು ಕೊಟ್ಟಿದ್ದಾರೆ. ಈ ಜಿಲ್ಲೆಯಲ್ಲಿ ಹೊಂದಾಣಿಕೆಯ ರಾಜಕಾರಣ ನಡಿಬಾರ್ದು, ಮೂಲಭೂತವಾದ ರಾಜಕಾರಣ ನಡಿಬಾರ್ದು, ಎಲ್ಲರನ್ನು ಒಟ್ಟಾಗಿ ಒಂದಾಗಿ ತೆಗೆದುಕೊಂಡು ಹೋಗೋ ರಾಜಕಾರಣಕ್ಕೆ ಗೆಲುವಾಗ್ತದೆ ಅನ್ನುವಂಥ ಸಂದೇಶ ಮತ್ತೊಮ್ಮೆ ಕೋಟೆಕಾರನ ಮುಖಾಂತರ ಆಗಿದೆ.
ತಂಕ್ಲಗೊಂಜಿ ಪಕ್ಷ ಅವಕಾಶ ಕೊರ್ದು ಆಯ್ಕೆ ಮಲ್ತದಂಡು. ಇದಕ್ಕೆ ಪಕ್ಷದ ಹಿರಿಯರಿಗೂ, ಪ್ರಮುಖರಿಗೂ, ಕಾರ್ಯಕರ್ತರಿಗೂ ಅಂಚನೆ ಮಾತಾ ಸದಸ್ಯರಿಗೂ ಸೊಲ್ಮೇಲು. ತಂಕ್ಲನ ಅಧಿಕಾರಾವಧಿಡು ಮಾತೆರ್ನ ಸಹಕಾರ ಬೋರ್ಡು ಪಡೆದು ಶ್ರೀಮತಿ ದಿವ್ಯಾ ಸತೀಶ್ ಬೊಕ್ಕ ಪ್ರವೀಣ್ I ಬಗಂಬಿಲ ತೆರಿಪಾಯರು.
ಕೋಟೆಕಾರ ಪಟ್ಟಣ ಪಂಚಾಯತ್ ಚುನಾವಣೆ ಆಗಿ ಸಾಧಾರಣ ಒಂದು 2 ವರ್ಷ 8 ತಿಂಗಳು ಕಳೆದಿದೆ. ಈಗ ಅದೊಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಮೀಸಲಾತಿ ಬಂದ ನನ್ನನ್ನು ಅಧ್ಯಕ್ಷೆಯನ್ನಾಗಿ ಎಲ್ಲ ಪಕ್ಷದ ಹಿರಿಯರು, ಎಲ್ಲ ಕೌನ್ಸಿಲರ್, ಶಾಸಕರು ಎಲ್ಲರೂ ಸೇರಿ ನನ್ನನ್ನು ಆಯ್ಕೆ ಮಾಡಿದ್ದೀರಾ. ಹಾಗೆ ನಮ್ಮ ಒಂದು ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಕೆಲಸದಲ್ಲಿ ಎಲ್ಲರೂ, ಎಲ್ಲ ಸದಸ್ಯರ ಒಂದು ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಸಹಕಾರ ಕೂಡ ಬೇಕು. ಹಾಗೆ ಒಂದು ಒಳ್ಳೆಯ ಮಾದರಿ ಪಟ್ಟಣ ಪಂಚಾಯತನ್ನಾಗಿ ಮಾಡುವ ಯೋಚನೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೈ ಜೋಡಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೂ ಸಹಕಾರ ನೀಡಿದ ಎಲ್ಲರಿಗೂ ಕೂಡ, ಮೊದಲಾಗಿ ಕೌನ್ಸಿಲರ್ಸ್ ಎಲ್ಲರಿಗೂ ಧನ್ಯವಾದಗಳು.
ಮೇಲೆ ವಿಶ್ವಾಸವನ್ನು ಇಟ್ಟು ನಮಗೆ ಈ ಒಂದು ಸ್ಥಾನವನ್ನು ಕೊಟ್ಟಂಥ ನಮ್ಮ ಎಲ್ರಿಗೂ ಕೂಡ, ಪಕ್ಷದ ಹಾಗೂ ಎಲ್ಲ ಮುಖಂಡರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಸಂಸದರು ಹೇಳಿದರು, ನಮ್ಮ ಈ ಪಟ್ಟಣ ಪಂಚಾಯತನ್ನು ಒಂದು ಮಾದರಿಯಾಗಿ ಕೊಂಡೋಗಲ್ಲಿ ನೀವು ಕೆಲಸವನ್ನು ನಿರ್ವಹಿಸಬೇಕು, ನಮ್ಮ ಸಹಕಾರ ಪೂರ್ತಿಯಾಗಿದೆ ಅಂತ. ಖಂಡಿತವಾಗಿಯೂ ಸಂಸದರ ಮಾತನ್ನು ನಾವು ಗಮನದಲ್ಲಿಟ್ಟು ಈ ಪಟ್ಟಣ ಪಂಚಾಯತನ್ನು ನಾವೆಲ್ಲರೂ ಸದಸ್ಯರ ಎಲ್ಲರ ಸಹಕಾರದೊಂದಿಗೆ ಮಾದರಿ ಪಟ್ಟಣ ಪಂಚಾಯತನ್ನಾಗಿ ಮಾಡುವಂಥ ಒಂದು ಸೂಕ್ತವಾದಂಥ ಕೆಲಸ ಕಾರ್ಯವನ್ನು ನಾವು ಖಂಡಿತವಾಗಿ ಮಾಡ್ತೇವೆ ಅನ್ನೋಂಥ ಈ ಮಾತನ್ನು ಹೇಳ್ತಾ ನನ್ನನ್ನು ಈ ಸ್ಥಾನಕ್ಕೆ ಈ ಸ್ಥಾನಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಎಲ್ಲ ಸದಸ್ಯರನ್ನು ಕೂಡ ಈ ಒಂದು ಪೂರ್ತಿ ಕೆಲಸ ಕಾರ್ಯದಲ್ಲಿ ನಮ್ಮೊಂದಿಗೆ ಸಹಕಾರವನ್ನು ನೀಡಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದನೆ.
ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಸತೀಶ್ ಕುಂಪಲ, ಕುಡ್ಲ ಮಂಡಲ ಬಿಜೆಪಿ ಅಧ್ಯಕ್ಷರು ಜಗದೀಶ್ ಕುವತಬೈಲ್, ಜಿಲ್ಲಾ ಉಪಾಧ್ಯಕ್ಷರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಹಿರಿಯ ಮುಖಂಡರು ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅಭಿನಂದನೆದ ಪಾತೆರ ಪಂಡೇರು.
ಮಂಗಳೂರು ವಿಧಾನಸಭಾ ಕ್ಷೇತ್ರದ ಪ್ರತಿಷ್ಠಿತ ಕೋಟೆಕಾರ್ ಪಟ್ಟಣ ಪಂಚಾಯತಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ನಡೆದಿದೆ. ಕಳೆದ 2.5 ವರ್ಷಗಳ ಹಿಂದೆ ನಮ್ಮ ಕೋಟೆಕಾರಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವ ಮುಖಾಂತರ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿಗೆ ಅಧಿಕಾರವನ್ನು ಜನ ಕೊಟ್ಟಿದ್ದರು. ಬೇರೆ ಬೇರೆ ಕಾನೂನಿನ ಬೇರೆ ಬೇರೆ ವ್ಯವಸ್ಥೆಯ ಅಡಿಯಲ್ಲಿ ಈ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ಇವತ್ತು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಶ್ರೀಮತಿ ದಿವ್ಯಾ ಶೆಟ್ಟಿ ಅಧ್ಯಕ್ಷರಾಗಿ ಮತ್ತು ಪ್ರವೀಣ್ I Bagambila ಉಪಾಧ್ಯಕ್ಷರಾಗಿ ಈಗಾಗಲೇ ಇವತ್ತು ಆಯ್ಕೆ ಆಗುವ ಮುಖಾಂತರ ಕೋಟೆಕಾರ್ನಲ್ಲಿ ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿ ಅನೇಕ ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರವನ್ನು ಈ ಒಂದು ಗ್ರಾಮದಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. ಇವತ್ತು ಮತ್ತೆ ಅಧಿಕಾರವನ್ನು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಗುವ ಮುಖಾಂತರ ಇವತ್ತು ಅಧಿಕೃತವಾಗಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸಾಕಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿರುವಂಥ ಒಂದು ಕೋಟೆಕಾರ್ ಪಟ್ಟಣ ಪಂಚಾಯತ್ನಲ್ಲಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಸದಸ್ಯರನ್ನು ಅತ್ಯಂತ ವಿಶ್ವಾಸಕ್ಕೆ ತಗೊಂಡು ಹೋಗುವ ರೀತಿಯಲ್ಲಿ ಎಲ್ಲರೂ ಅತ್ಯಂತ ವಿಶ್ವಾಸಭರಿತ ಆಡಳಿತವನ್ನು ಖಂಡಿತ ಕೊಡ್ತಾರೆ. ಜನಸಾಮಾನ್ಯರ ಏನು ಬೇಡಿಕೆಗಳಿವೆ ಅದನ್ನು ಪೂರೈಸುವಂಥ ಕೆಲಸವನ್ನು ಖಂಡಿತ ಮಾಡ್ತಾರೆ. ಹಿಂದೆ ಉದಯಕುಮಾರ್ ಶೆಟ್ಟಿ ಮತ್ತು ಅನಿಲ್ ಬಗಂಬಿಲ ಕೂಡ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಅತ್ಯಂತ ಸಮರ್ಥವಾಗಿ ಈ ಒಂದು ಕ್ಷೇತ್ರದಲ್ಲಿ, ಈ ಒಂದು ಗ್ರಾಮದಲ್ಲಿ, ಪಟ್ಟಣ ಪಂಚಾಯತಲ್ಲಿ ಕೆಲಸ ಕಾರ್ಯವನ್ನು ಮಾಡುವ ಮುಖಾಂತರ ಈ ಅಧಿಕಾರಕ್ಕೆ ಬರಲಿಕ್ಕೆ ಅವರ ಆಡಳಿತಾವಧಿಯಲ್ಲಿ ಮಾಡಿದಂಥ ಒಳ್ಳೆಯ ಕೆಲಸಗಳು ಕೂಡ ಕಾರಣ ಆಗಿತ್ತು. ಇವತ್ತು ಮತ್ತೆ ಈ ಇಬ್ಬರಿಗೆ ಅವಕಾಶವನ್ನು ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ. 2.5 ವರ್ಷಗಳ ಕಾಲ ಈ ಆಡಳಿತವನ್ನು ಸಮರ್ಥವಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಮತ್ತು ಪಾರ್ಟಿಯ ಎಲ್ಲ ಕಾರ್ಯಕರ್ತರು, ಎಲ್ಲರೂ ಜನಸಾಮಾನ್ಯರು ಇದಕ್ಕೆ ಸಹಕಾರ ಕೊಡುವಂಥ ಅವಶ್ಯಕತೆ ಇದೆ. ಪಟ್ಟಣ ಪಂಚಾಯತಲ್ಲಿ ವಿಶೇಷವಾಗಿ ಬೇರೆ ಬೇರೆ ರೀತಿಯ ಅನುದಾನ ಬರುವಂಥ ಸಂದರ್ಭದಲ್ಲಿ ಇಲ್ಲಿಯ ಸ್ಥಳೀಯ ಶಾಸಕರು ಕೂಡ ಆ ಪಟ್ಟಣ ಪಂಚಾಯತಿನ ಸದಸ್ಯರಿಗೆ ಪೂರ್ಣ ಪ್ರಮಾಣದ ಅಧಿಕಾರ ಕೊಡುವ ಮುಖಾಂತರ ಆಡಳಿತ ಸುವ್ಯವಸ್ಥೆನ ಸಮರ್ಥವಾಗಿ ಮಾಡಲಿಕ್ಕೆ ಅವರಿಗೆ ಸಹಕಾರವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ಕೂಡ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಒಟ್ಟು ಭಾರತೀಯ ಜನತಾ ಪಾರ್ಟಿಯ ಈ ಎಲ್ಲ ಆಯ್ಕೆ ಪ್ರಕ್ರಿಯೆಯಲ್ಲಿ ಸಹಕರಿಸಿದಂಥ ಎಲ್ರಿಗೂ ಅತ್ಯಂತ ವಿನಮ್ರವಾದ ಅಭಿನಂದನೆಯನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಆಡಳಿತ ನೀಡಲಿಕ್ಕೆ ಎಲ್ಲರೂ ಸಮರ್ಥವಾಗಿ ಅವಕಾಶವನ್ನು ಸದುಪಯೋಗಪಡಿಸುವಂಥ ಕೆಲಸ ಕಾರ್ಯಗಳಾಗಬೇಕು. ಎಲ್ರಿಗೂ ಇಬ್ಬರಿಗೂ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತೇನೆ. ಒಟ್ಟು ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಕೂಡ ಅತ್ಯಂತ ಹೃದಯಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಕೋಟೆಕಾರು ಪಟ್ಟಣ ಪಂಚಾಯತ್ ನಮ್ಮ ಅಧ್ಯಕ್ಷರಾದ ಶ್ರೀಮತಿ ದಿವ್ಯಾ ಸತೀಶ್ ಶೆಟ್ಟಿ ಮೇರೆ ಆಯ್ಕೆಯಾದರು. ಅಂಚನೆ ಉಪಾಧ್ಯಕ್ಷರಾದ ಪ್ರವೀಣ್ ಬಗಂಬಿಲ ನಮ್ಮ ಪಕ್ಷದ ಸರ್ವಾನುಮತಡು ಆಯ್ಕೆಯಾದ ಇನಿ ಕೋಟೆಕಾರು ಪಂಚಾಯತ್ಗೆ ಆಯ್ಕೆಯಾದುಲ್ಲೇರು.
ಆಯ್ಕೆಯಾಯಿನ ಈ ರಡ್ಡು ಜನಲ ನಮ್ಮ ಕೋಟೆಕಾರದ ಸಮಗ್ರ ಅಭಿವೃದ್ಧಿಗೆ ಹೂವೇ ಒಂಜಿ ಭೇದ ಭಾವ ಒಂದೇ ಮಾತ ಪಟ್ಟಣ ಪಂಚಾಯತ್ ಸದಸ್ಯರೆಲ್ಲ ವಿಶ್ವಾಸಕ್ಕೂ ದೆತೊಂದು ಪಕ್ಷನು ಈ ಕೋಟೆಕಾರದ ನೆಟ್ಟು ಮಲ್ಲ ಬಲಪಡಿಸೋನಂಜನ ಮಲ್ಲ ಹೊಣೆಗಾರಿಕೆ ಇಂಜಿನ ಅಂದ ಈ ಅಧ್ಯಕ್ಷರಿಗಳ ಉಪಾಧ್ಯಕ್ಷರಿಗಳ ಇತ್ತನ ಮಾತ ಸದಸ್ಯರೆಲ್ಲ ಒಂಜಿ ಒಮ್ಮತೊಡು ದೆತೊಂದು ಮಾತರಿಗಳ ಹೂವೇ ಒಂಜಿ ಬೇಜಾರ ಒಂದು ಲೆಕ್ಕ ಮಾತರೆಲ್ಲ ಒಟ್ಟಿಗೆ ಲೆತೊಂಬೋದು. ನಮ್ಮ ಮಾತೆಲ್ಲ ಭಾರತೀಯ ಜನತಾ ಪಕ್ಷ ನಮ್ಮ ಇಲ್ಲದ ಒಂಜಿ ಸದಸ್ಯರು ಪನ್ಪುನ ದೃಷ್ಟಿಡ್ ಮಾತೆರೆಲ್ಲ ತೂವೊಡು. ಪ್ರತಿ ಒಂಜಿ ನಮ್ಮ ಈ ಕೋಟೆಕಾರ ಕ್ಷೇತ್ರದ ಪ್ರತಿಯೊರಿಯಾಗಲ ಎಡ್ಡೆ ಒಂಜಿ ನ್ಯಾಯನ ಕೊರ್ದು ನಮ್ಮ ಇಡೀ ಜಿಲ್ಲೆಡೆ ಎಡ್ಡೆ ಒಂಜಿ ಪಟ್ಟಣ ಪಂಚಾಯತ್ ಪನ್ಪುನ ಒಂಜಿ ದೃಷ್ಟಿಡ್ ಅಕ್ಲು ಬೇಲೆ ಮಲ್ಪಡು. ಅಕ್ಲೆಗ್ ಭಗವಂತೆ ಮಾತೆರೆಗ್ಲ ಸಾಮಾಜಿಕನೇ ಅಂಚನೆ ಅಧಿಕಾರಿನಕುಲ್ಲ ಮೊಕ್ಲೆಗ್ ಬೋರ್ತು ಲೆಕ್ಕ ಸ್ಪಂದಿಸದು ಎಂಚಿನ ಈ ಕ್ಷೇತ್ರಗೂ ಏತ್ ಮಲ್ಲ ಮಟ್ಟದ ಅನುದಾನ ಬರ್ಪುಣ ಐನ್ ಮಲ್ಪುನಡೆ ಮಲ್ಲ ಮಟ್ಟದ ಸಹಕಾರ ಮಲ್ಪೋಡು. ಅಂಚನೆ ಪ್ರತಿ ಒಂಜಿ ನೆಟ್ಲ ಪ್ರತಿ ಒರಿಯಲ್ನ ವಿಶ್ವಾಸಗು ಒಂದು ಮಾತೆರ್ಡಲ ಎಂಚಿನ ಎತ್ತಂಡಲ ಈನೆ ಮುಕ್ತವಾದ ಚರ್ಚೆ ಮಲ್ತದೆ. ನಮ್ಮ ಇಡೀ ಕೋಟೆಕಾರನ ಸಮಗ್ರ ಅಭಿವೃದ್ಧಿ ಅಕ್ಲನ ಕೈಟ ಆವಡು ಬಂಡದ ದೇವರ್ಡ ಪ್ರಾರ್ಥನೆ ಮಲ್ತೊಂದು ಎನ್ನ ಈ ರಡ್ಡ ಪಾತ್ರ.
ಕೋಟೆಕಾರು ಪಟ್ಟಣ ಪಂಚಾಯತ್ಗೆ ಇವತ್ತು ನಡೆದಂತಹ ನಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಅಧ್ಯಕ್ಷರಾಗಿ ದಿವ್ಯಾ ಸತೀಶ್ ಶೆಟ್ಟಿಯವರು, ಉಪಾಧ್ಯಕ್ಷರಾಗಿ ನಮ್ಮ ಪ್ರವೀಣ್ ಬಗಂಬಿಲವರು, ನನ್ನ ಬಹಳ ಆತ್ಮೀಯರು ಸಹೋದರ ಸಮಾನರಾದ ಪ್ರವೀಣ್ ಬಗಂಬಿಲರವರು ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ, ಈ ಒಂದು ಕೋಟೆಕಾರು ಪಟ್ಟಣ ಪಂಚಾಯತಿನ ಸಮಗ್ರ ಅಭಿವೃದ್ಧಿಯಲ್ಲಿ ನಮ್ಮೆಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಕ್ಕೊಂಡು, ನಮ್ಮ ಪಕ್ಷದ ನಾಯಕರ ಸಲಹೆ ಸೂಚನೆಗಳನ್ನು ತೆಕ್ಕೊಂಡು ಒಟ್ಟು ಈ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡುವಲ್ಲಿ ನೀವಿಬ್ಬರು ಮತ್ತು ನಮ್ಮೆಲ್ಲ ಕೌನ್ಸಿಲರ್ಗಳ ಸಹಾಯದಿಂದ ಈ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು ಅಂತೇಳಿ ಸಂದರ್ಭದಲ್ಲಿ ಹೇಳುತ್ತಾ, ನಿಮಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ನಮ್ಮ ದಿವ್ಯಾ ಅಕ್ಕನವರಿಗೆ ಮತ್ತು ಪ್ರವೀಣ್ ಅವರಿಗೆ ನಾನು ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಬರತಕ್ಕಂಥ ದಿನಗಳಲ್ಲಿ ಒಟ್ಟು ಕೋಟೆಕಾರು ಇತಿಹಾಸದಲ್ಲಿ ಈ ರೀತಿಯಾದ ಅಭಿವೃದ್ಧಿ ಆಗಲಿಲ್ಲ ಎಂಬ ರೀತಿಯಲ್ಲಿ ನೀವು ಕೆಲಸ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.
ವಿಶೇಷವಾದ ಕೋಟೆಕಾರ ಪಟ್ಟಣ ಪಂಚಾಯತಿನ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಅಂಡ್ ನಮ್ಮ ಫುಲ್ ಮೆಜಾರಿಟಿ ಇತ್ತು ನಂಚಿನ ಒಂಜಿ ಪಟ್ಟಣ ಪಂಚಾಯತ್ ಕೋಟೆಕಾರ ಪಂಡ ನನ್ನ ನಮ್ಮ ಸಂಸದರು ಪಂಡ ಲೆಕ್ಕನೆ ಒಂಜಿ ಶಕ್ತಿ ಕೇಂದ್ರ, ನಮ್ಮ ಬಿಜೆಪಿದ ಶಕ್ತಿ ಕೇಂದ್ರ. ನಮ್ಮ 11 ಮೆಂಬರ್ನಕ್ಲು ಉಳ್ಳೇರು ಒಟ್ಟಾದ ಒಂಜಾದ ಒಂಜಪ್ಪೆ ಜೋಕ್ಲೆ ಲೆಕ್ಕ. ನರೇಂದ್ರ ಮೋದಿಜಿನ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಅರ್ನ ವಾ ಕಲ್ಪನೆ ಉಂಡ ಆ ಕಲ್ಪನೆದ ಪ್ರಕಾರ ನಮ್ಮ ಕೋಟೆಕಾರ ಪಟ್ಟಣ ಪಂಚಾಯತ್ ಒವ್ವೊವ್ವ ಅಭಿವೃದ್ಧಿ ಅವರು ಮಾತೆರೆಲ್ಲ ಮಾತಾ ಎಂದು ಪಟ್ಟಣ ಪಂಚಾಯತ್ ಮೆಂಬರ್ನಾಗಲೇ ವಿಶ್ವಾಸದೆ ತಂದು ಅಭಿವೃದ್ಧಿದ ಭಾರ್ಯಾತ ಅಭಿವೃದ್ಧಿ ಆಯ್ರೆ ಬಾಕಿನ್ನು ಮೂಲಭೂತ ಸೌಕರ್ಯದ ಕೊರತೆ ಉಂಡೊಂದು ಭಾರಿ ಜನ ಪನ್ನೊಂದಿತ್ತು. ನನ್ನ ನಿಖಲು ಮಾತೆರೆಲ್ಲ ವಿಶ್ವಾಸದೆ ತಂದು ಇನಿ ಅಧ್ಯಕ್ಷರಾದ ಚುನಾಯಿತ ಆಯ್ನ ಅಂಚಿನ ನಮ್ಮ ದಿವ್ಯಕ್ಕ ಉಪಾಧ್ಯಕ್ಷರಾದ ಚುನಾಯಿತ ಆತನಂಜನ ಪ್ರವೀಣನ್ನೇ ಮೆಕ್ಲೆಗೆ ಸಂಪೂರ್ಣವಾದ ಸಹಕಾರ ಇಡೀ ಊರ್ದಕ್ಲೆ ಕೊರುವೇರು, ಅಂಚನೆ ಪಾರ್ಟಿ ದಕ್ಲೆ ಕೊರ್ಪೇರು, ನಮ್ಮ ಸಂಸದರ್ಲ ಪಂಡೇರು, ಅಂಚನೆ ನಮ್ಮ MLC ನಕ್ಲೆ ಕೊರ್ಪೇರು ಪಂಡದು ನೂದಕ್ಕೆ ನೂದು ವಿಶ್ವಾಸ ಉಂಡು. ಅಕ್ಲೆ ನಾ ಪೂರ ಅನುದಾನ ಕೊಂಡತ್ತದೆ ಏತು ತೀರುಂಡು ಆತು ಸತಾಯ ಗತಾಯ ಸಮಯದ ಅಂದು ಲೆಕ್ಕಾಚಾರ ಮನ್ಪಂದೆ ಮಾತೆಗಳ ಒಟ್ಟಾದ ಒಂಜಾದ ಅಭಿವೃದ್ಧಿ ಮನ್ಪುಲೆ ಭವಿಷ್ಯಕ್ಕೂ ನಿಗಳ ರಾಜಕೀಯ ಭವಿಷ್ಯ ಉಜ್ವಲವಾದಂದು ದೇವರಡೊಂಜಿ ಪ್ರಾರ್ಥನೆ.
ಕಾಂಗ್ರೆಸ್ ಸದಸ್ಯರು ಅಹಮದ್ ಬಾವಾ ಪಾತಿರೊಂದು ಅಭಿವೃದ್ಧಿ ಬೇಲೆಡು ಮಾತೆರ್ಲ ಒಂಜಾದು ಬೇಲೆ ಮಲ್ಪುಗ ಪಂಡದು ಅಭಿನಂದನೆದ ಪಾತ್ರ ಪಂಡೇರು.
ಕೋಟೆಕಾರು ಪಟ್ಟಣ ಪಂಚಾಯಿತಿಯ ಚುನಾವಣೆ ನಡೆದು 2 ತಿಂಗಳು 8 ತಿಂಗಳ ನಂತರ, 2 ವರ್ಷ 2 ತಿಂಗಳ ನಂತರ ಚುನಾವಣೆಗೆ ಸಿದ್ಧತೆ ಮಾಡ್ತಿದ್ದೇವೆ. ಇವತ್ತು ನಮ್ಮ ಚುನಾವಣೆಯಲ್ಲಿ ಅದು ನಮ್ಮ MP ಸಾಹೇಬರು ಹೇಳಿದಂತೆ ನಿಮ್ಮಲ್ಲಿ ಜನರಲ್ ಬಂದರೂ ಸಹ ಒಂದು ಮಹಿಳೆಯರನ್ನು ಆರಿಸ ಮಾಡಿದ್ದಕ್ಕೆ ನಾವು ನಿಮ್ಮ ಪಕ್ಷದ ಒಂದು ಒಳ್ಳೆಯ ಕೊಡುಗೆ ಅಂತ ನಾನು ಅನ್ನಿಸ್ತಾ ಇದ್ದೇನೆ. ಮತ್ತು ಅದರಲ್ಲೂ ಸಹ ನಮ್ಮ ಮೇಡಮ್ ಸರ್ ಕಳೆದ 5 ವರ್ಷ ಅವಧಿಯಲ್ಲಿ ಇಲ್ಲಿ ಪಂಚಾಯತ್ ಸದಸ್ಯರಾಗಿದ್ದರು, ಪಟ್ಟಣ ಪಂಚಾಯತ್ ಸದಸ್ಯರಾಗಿದ್ದರು. 5 ವರ್ಷದ ಅನುಭವವೂ ಸಹ ಇದೆ. ಮತ್ತು ನಮ್ಮ ಬಗಮಿಲವರು ಅವರು ಸಹ ಕಳೆದ ಮೊದಲನೇ ವರ್ಷ ನಮ್ಮೊಟ್ಟಿಗೆ ಪಂಚಾಯತ್ ಸದಸ್ಯರಾಗಿದ್ದರು. ವರ್ಷ ಅದರ ಅನುಭವ ಸಹ ಇದೆ. ಒಂದು ಅನುಭವಸ್ಥ ಟೀಮ್ ಒಳ್ಳಿದೆ. ನಾವೆಲ್ಲರೂ ಒಟ್ಟಿಗೆ ಕೂತುಕೊಂಡು ಈ ಕೋಟೆಕಾರು ಪಟ್ಟಣ ಪಂಚಾಯತ್ ಅಭಿವೃದ್ಧಿಯ ಬಗ್ಗೆ ಒಂದೇ ರೀತಿಯಲ್ಲಿ ನಾವು ಅಧ್ಯಕ್ಷರಿಗೆ ಈಗ MP ಸಾಹೇಬರು ಹೇಳಿದಾಗೆ ಸಪ್ನಾ ವಿಕಾಸ್ ಅಂದರೆ ಎಲ್ಲರಿಗೂ ಸಮಾನವಾದ ಒಂದು ಚಿಂತನೆಯನ್ನು ನೀವು ಎಲ್ಲ ಸದಸ್ಯರನ್ನು ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲ ಸದಸ್ಯರನ್ನು ಒಟ್ಟಿಗೆ ಕರೆದುಕೊಂಡು ಎಲ್ಲರಿಗೂ ಎಲ್ಲ ರೀತಿಯ ಅನುದಾನ ಕೊಡುವಾಗ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಅನುದಾನ ಕೊಡುವ ರೀತಿಯಲ್ಲಿ ತಾವು ಪ್ರಯತ್ನಿಸಬೇಕು. ಮತ್ತು ನಿಮಗೆ ಇನ್ನಷ್ಟು ಅಭಿವೃದ್ಧಿ ಒಂದಲ್ಲಿ ನಿಮಗೆ ಶುಭ ಹಾರೈಸುತ್ತಾ.
ಬಿಜೆಪಿ ಸದಸ್ಯರು ಸುಜಿತ್ ಮಾಡೂರು ಅಭಿನಂದನೆದ ಪಾತ್ರ ಪಂಡೇರು.
ಅವಧಿಗೆ ಕೋಟೆಕಾರು ಪಟ್ಟಣ ಪಂಚಾಯತಿಗೆ ನಮ್ಮ ನೂತನವಾಗಿ ದಿವ್ಯ ಶೆಟ್ಟಿ ಮತ್ತು ಪ್ರವೀಣ್ ಬಗಂಬಿಲರವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಕೌನ್ಸಿಲರ್ನ ಪರವಾಗಿ ಅಭಿನಂದನೆಗಳು. ಅದರ ಜೊತೆಗೆ 2.5 ವರ್ಷ ನಮಗೆ ಯಾವುದೇ ರೀತಿಯಾದಂಥ ಆಡಳಿತ ಇಲ್ಲದ ಸಂದರ್ಭದಲ್ಲಿ ನಮ್ಮ ಇಲ್ಲಿನ ಶಾಸಕರು 2.5ರಿಂದ 3 ಕೋಟಿ ರೂಪಾಯಿ ಸಾಲ ಮಾಡಿ ಇಟ್ಟಿದ್ದಾರೆ. ಈಗ ನಮ್ಮ ಪಕ್ಷದ ಉದ್ದೇಶ ಇಲ್ಲಿ ಅಭಿವೃದ್ಧಿಯೇ ನಮ್ಮ ಗುರಿ. ಈ ನಮ್ಮ ಆಮದ್ ಭಾರತನ ಒಂದು ಮನವಿ, ಈ 2.5 ಕೋಟಿಯನ್ನು ಶಾಸಕರ ಅನುದಾನದಿಂದಲೇ ನಾವು ಭರ್ತಿ ಮಾಡಿ ನಮ್ಮ ಈ ಕೋಟೆಕಾರು ಪಟ್ಟಣ ಪಂಚಾಯತ್ ಅಭಿವೃದ್ಧಿಗೆ ನೀವು ನಾಂದಿ ಆಡಬೇಕು. ಅದರ ಜೊತೆಗೆ ನಾವು ಎಲ್ಲರೂ ಒಟ್ಟು ಸೇರಿ ಈ ನಮ್ಮ ಪಟ್ಟಣ ಪಂಚಾಯತ್ ನಿಧಿಯಿಂದ ಬಳಕೆಯಾದ ಶಾಸಕರ ಬಳಕೆ ಮಾಡಿದಂಥ ಅನುದಾನವನ್ನು ಅವರ ನಿಧಿಯಿಂದಲೇ ಅದನ್ನು ತುಂಬಿಸಿ ನಾವು ಅಭಿವೃದ್ಧಿ ಮಾಡಬೇಕಂತ ಕೇಳಿಕೊಳ್ಳುತ್ತಾ ನಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಇಬ್ಬರಿಗೂ ನಮ್ಮ ಎಲ್ಲರ ಪರವಾಗಿ ಧನ್ಯವಾದ.
ಬಿಜೆಪಿದ ಹಿರಿಯ ಮುಖಂಡರು ಸೀತಾರಾಮ್ ಬಂಗೇರ, ಚಂದ್ರಶೇಖರ್ ಉಚ್ಚಿಲ್, ಜಿಲ್ಲಾ ಉಪಾಧ್ಯಕ್ಷರು ಚುನಾವಣಾ ವೀಕ್ಷಕರು ತಿಲಕ್ರಾಜ್ ಸುರತ್ಕಲ್, ಜಿಲ್ಲಾ ಕಾರ್ಯದರ್ಶಿ ಮಂಡಲ ಪ್ರಭಾರಿ ದಿನೇಶ್ ಅಮ್ಟೂರು, ಮಂಡಲ ಉಪಾಧ್ಯಕ್ಷರು ಮಂಡಲ ಚುನಾವಣಾ ವೀಕ್ಷಕರು ಯಶವಂತ್ ದೇರಾಜೆ, ಜಿಲ್ಲಾ ವೃತ್ತಿಪರ ಪ್ರಕೋಷ್ಠದ ಸಂಚಾಲಕರು ಸುಕೇಶ್ ಭಂಡಾರಿ ಇರಾ, ಒಬಿಸಿ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ರವಿ ಸೋವೂರು, ಸಂಪತ್ ಕುಕ್ಯಾನ್, ಅಲ್ಪಸಂಖ್ಯಾತ ಘಟಕದ ರಾಜ್ಯ ಸದಸ್ಯರು ಸಿರಾಜುದ್ದೀನ್, ಮಂಡಲ ಉಪಾಧ್ಯಕ್ಷರು ಹೇಮಂತ್ ಶೆಟ್ಟಿ, ರವಿಶಂಕರ್ ಸೋಮೇಶ್ವರ, ಮನೋಜ್ ಆಚಾರ್ಯ, ಕಾರ್ಯದರ್ಶಿ ಜೀವನ್ ತೊಕ್ಕೋಟು, ರಮೇಶ್ ಬೆದ್ರೊಳಿಕೆ, ಭರತ್ರಾಜ್ ಗಟ್ಟಿ ಕೊಣಾಜೆ, ಕೋಶಾಧಿಕಾರಿ ಸುರೇಶ್ ಶೆಟ್ಟಿ ಅಂಬ್ಲಮುಗರು, ಮಾಜಿ ಕೋಶಾಧಿಕಾರಿ ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು, ಯುವ ಮೋರ್ಚಾ ಅಧ್ಯಕ್ಷರು ಮುರಳಿ ಕೊನಾಜೆ, ಕಾರ್ಯದರ್ಶಿ ಲವಿತ್ ಶೆಟ್ಟಿ ಪಿಲಾರ್, ಕೊಣಾಜೆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಅತುಲ್ ಬಗಂಬಿಲ, ಸೋಮೇಶ್ವರ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಪುರುಷೋತ್ತಮ್ ಗಟ್ಟಿ, ಮಂಡಲ ಮಹಿಳಾ ಮೋರ್ಚಾ ಅಧ್ಯಕ್ಷರು ಶ್ರೀಮತಿ ಮಾಧವಿ ಉಳ್ಳಾಲ್, ಸೋಮೇಶ್ವರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಮೋಹನ್ ಶೆಟ್ಟಿ ಕುಂಪಲ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರು ಶೇಖರ್ ಕನೀರ್ತೋಟ, ಶ್ರೀಮತಿ ಜಯಶ್ರೀ ಪ್ರಫುಲ್ಲದಾಸ್ ಇಂಚಿತಿ ಪಕ್ಷ ಪ್ರಮುಖರು, ಪಕ್ಷ ಕಾರ್ಯಕರ್ತರು ಒಟ್ಟುಗೆ ಇದ್ದರು.